ಓಂ ಶಾಂತಿ. ಇಂದಿನ ದಿನಾಂಕ 10-4-2025. ಪ್ರಾರ್ಥಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಇಂದಿನ ಪರಮಾತ್ಮನ ಮಹಾವಾಕ್ಯಗಳಾಗಿದೆ. ಪರಮಾತ್ಮ ತಂದೆ ಏನು ತಿಳಿಸ್ತಾ ಇದ್ದಾರೆ ಅಂದರೆ, ಮಕ್ಕಳು ತಮ್ಮ ಸ್ವ ಉನ್ನತಿಗೋಸ್ಕರ ಪ್ರತಿನಿತ್ಯವೂ ಸಹ ಲೆಕ್ಕಪತ್ರವನ್ನು ಇಡಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾಕೆ ಅಂದರೆ, ನಮ್ಮ ಇಡೀ ದಿನದಲ್ಲಿ ನಮ್ಮ ಚಲನೆ ಹೇಗಿತ್ತು, ಅಥವಾ ನಾವು ಏನನ್ನು ಯೋಚನೆ ಮಾಡಿದ್ವಿ, ನಮ್ಮ ವಿಚಾರಗಳು ಯಾವುದರ ಪ್ರತಿ ಇತ್ತು, ಇವೆಲ್ಲದನ್ನು ಸಹ ಪರಿಶೀಲನೆ ಮಾಡ್ಕೊಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾಕೆ ಪರಿಶೀಲನೆ ಮಾಡ್ಕೊಬೇಕಂದ್ರೆ, ಆವಾಗ ನಾವು ಯಾವುದರಲ್ಲಿ ವ್ಯರ್ಥ ಮಾಡ್ತಾ ಇದ್ದೀವಿ, ನಮ್ಮ ವೀಕ್ನೆಸ್ ಏನಾಗಿದೆ, ಅದರಿಂದ ಹೇಗೆ ಈಚೆ ಬರೋದು ಅಂತ ಗೊತ್ತಾಗಿ ಬೇಗ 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 ತಂದೆಗೆ ಹತ್ರ ಆಗ್ತಾ ಹೋಗ್ಬೋದು. ಮತ್ತು ಯಜ್ಞದ ಪ್ರತಿ ಎಷ್ಟು ಪ್ರಾಮಾಣಿಕವಾಗಿದ್ದೀವಿ, ಯಜ್ಞದ ಪ್ರತಿ ಎಷ್ಟು ಸತ್ಯತೆಯಿಂದ ಇದ್ದೀವಿ, ಎಷ್ಟು ನಾವು ಪ್ರಾಮಾಣಿಕವಾಗಿ ಇದ್ದೀವಿ ಅನ್ನುವಂಥದ್ದನ್ನು ಸಹ ನಾವು ಪರಿಶೀಲನೆ ಮಾಡ್ಕೊಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅದರಿಂದ ನಾವೇನು ಮಾಡಬೇಕು, ಲೆಕ್ಕಪತ್ರವನ್ನು ಇಡಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಪ್ರಶ್ನೆ ಆಗಿದೆ, ಯಾವ ಮಕ್ಕಳ ಪ್ರತಿ ತಂದೆಯ ಗೌರವ ಇರುತ್ತೆ ಮತ್ತು ಆ ಗೌರವದ ಗುರುತೇನು ಅನ್ನೋದು ಇವತ್ತಿನ ಪ್ರಶ್ನೆ ಆಗಿದೆ. ಅಂದರೆ ಯಾವ ಮಕ್ಕಳನ್ನು ನೋಡಿದ್ರೆ ತಂದೆಗೆ ಅವರ ಪ್ರತಿ ಗೌರವ ಇರುತ್ತೆ ಮತ್ತು ಅಂತಹ ಮಕ್ಕಳ ಗುರುತುಗಳೇನು, ಅಂದರೆ ಯಾವ ಮಕ್ಕಳಿಗೆ ತಂದೆ ಗೌರವ ಕೊಡ್ತಾ ಇದ್ದಾರೆ ಅಂತ ಹೇಗೆ ಗೊತ್ತಾಗುತ್ತೆ ಅನ್ನೋದು ಇವತ್ತಿನ ಪ್ರಶ್ನೆ ಆಗಿದೆ. ಉತ್ತರ, ಯಾವ ಮಕ್ಕಳು ತಂದೆ ಜೊತೆ ಸತ್ಯವಂತರಾಗಿರ್ತಾರೆ ಮತ್ತು ಯಜ್ಞದ ಪ್ರತಿ ಪ್ರಾಮಾಣಿಕರಾಗಿರ್ತಾರೆ. ಅಂದರೆ ಯಜ್ಞದ ಪ್ರತಿ ಯಾವುದೇ ರೀತಿಯಾದಂಥ ಒಳಗೊಂದು ಹೊರಗೊಂದು ಇರೋದಿಲ್ಲ, ಒಳಗಿಂದ ಹೊರಗಿಂದ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿರ್ತಾರೆ. ತಂದೆ ಮೇಲೆ ಅಷ್ಟು ನಿಶ್ಚಯವಾಗಿರುತ್ತೆ ಮತ್ತು ತಂದೆ ಹತ್ರ ಯಾವುದೇ ರೀತಿ ಸುಳ್ಳು ಹೇಳೋದಿಲ್ಲ. ಏನು ತಪ್ಪು ಮಾಡಿದ್ರು ಸಹ ಆ್ಯಸ್ it is ತಂದೆ ಹತ್ರ ಹೇಳಿರ್ತಾರೆ. ಮತ್ತು ತಂದೆಯಿಂದ ಶ್ರೀಮತವನ್ನು ತೆಗೆದುಕೊಂಡು ಆ ತಪ್ಪಿಂದ ಏನು ಮಿಸ್ಟೇಕ್ ಆಗಿತ್ತೋ ಆ ತಪ್ಪನ್ನು ತಿರ್ಗಾ ರಿಪೀಟ್ ಮಾಡದೇ ಇರೋ ಥರ ಗೈಡೆನ್ಸ್ ತೊಗೊಂಡು ಅದಕ್ಕೆ ಕ್ಷಮೆ ಕೇಳಿ ಆ ತಪ್ಪಿಂದ ಈಚೆ ಬಂದು ಮತ್ತು ನೆಕ್ಸ್ಟ್ ಟೈಮ್ ಆ ತಪ್ಪು ರಿಪೀಟ್ ಆಗದೇ ಇರೋ ಥರ ನೋಡ್ಕೊತಾರೆ. ಅಂತಹ ಮಕ್ಕಳನ್ನು ನೋಡಿದ್ರೆ ತಂದೆಗೆ ತುಂಬ ಗೌರವ ಇರುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಗೌರವ ಇರೋದಕ್ಕೋಸ್ಕರ ಏನಾಗುತ್ತೆ, ಅಂಥ ಮಕ್ಕಳನ್ನ ತಂದೆ ಪದೇ ಪದೇ ಯೂಸ್ ಮಾಡ್ತಾ ಇರ್ತಾರೆ. ತಂದೆ ಏನು ಮಾಡ್ತಾ ಇರ್ತಾರೆ, ಸೇವೆಗಾಗಿ ಅನೇಕ ಕಡೆ ಕಳಿಸ್ತಾ ಇರ್ತಾರೆ. ಜೊತೆಗೆ ಅಂತಹ ಮಕ್ಕಳಿಗೆ ಪ್ರತಿ ತಂದೆ ತುಂಬ ಪ್ರೀತಿ ಇಟ್ಟು ಅವ್ರನ್ನ ಮೇಲೆ ಎತ್ತುತ್ತಾ ಹೋಗ್ತಾರೆ. ಅಂದರೆ ಮೇಲೆ ಅವ್ರು ಇನ್ನು ಮುಂದೆ ತಂದೆಗೆ ಹತ್ರ ಹೇಗಾಗೋದು, ಇನ್ನು ಹೆಚ್ಚು ಈ ಜ್ಞಾನದಲ್ಲಿ ಒಳಗೋಗಿ ಆಳವಾಗಿ ಅನುಭವ ಮಾಡಿ ಧಾರಣೆಯನ್ನು ಹೇಗೆ ಮಾಡೋದು ಅಂತ ತಂದೆನೇ ಗೈಡ್ ಮಾಡ್ತಾ ಹೋಗ್ತಾ ಇರ್ತಾರೆ. ಅದರಿಂದ ಮಕ್ಕಳಿಗೆ ಎಷ್ಟು ತಿಳುವಳಿಕೆ ಇರಬೇಕು ಅಂದರೆ, ತಂದೆ ಏನಾದರೂ ತಪ್ಪು ಮಾಡಿ ಅಥವಾ ಏನಾದರೂ ಒಂದು ಶ್ರೀಮತ ಬೇಕಿತ್ತು, ಅದನ್ನು ತಂದೆ ಹತ್ರ ಏನಾದರೂ ತಪ್ಪು ಮಾಡಿರೋದಾಗಿರ್ಬೋದು ಅಥವಾ ಏನಾದರೂ ಒಂದು ನಾವು ಎಲ್ಲೋ ಒಂದು ಕಡೆ ಯಾವುದೋ ಒಂದು ದಾರಿ ನಮಗೆ ಗೊತ್ತಾಗ್ತಿಲ್ಲ ಅನ್ನುವಂಥದ್ದಾಗಿರ್ಬೋದು, ಏನೇ ಇರ್ಬೋದು, ತಂದೆ ಹತ್ರ ಸತ್ಯವನ್ನು ತಿಳಿಸ್ಬಿಟ್ಟು ತಂದೆಯಿಂದ ಡೈರೆಕ್ಷನ್ ತಗೊಳ್ಳುವಂತಹ ಬುದ್ಧಿ ನಮ್ಮಲ್ಲಿ ಇರಬೇಕು, ಬುದ್ಧಿವಂತಿಕೆ ನಮ್ಮಲ್ಲಿ ಬೆಳೆಸ್ಕೋಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಷ್ಟು ಬುದ್ಧಿವಂತಿಕೆ ತನ್ನ ಮಕ್ಕಳಲ್ಲಿ ಇರಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಏನಾದರೂ ತಪ್ಪು ಮಾಡಿಬಿಟ್ಟು ಅದರಿಂದ ಹೇಗೆ ಈಚೆ ಬರೋದು, ಅದಕ್ಕೆ ನೆಕ್ಸ್ಟ್ ಟೈಮ್ ರಿಪೀಟ್ ಆಗದೆ ಇರೋ ಥರ ಹೇಗೆ ಅಂತ ಈಗ ತಂದೆ ಹತ್ರ ತಿಳಿಸ್ತೀವಿ ಅಂದರೆ ತಂದೆ ಆನ್ಸರ್ ಮಾಡ್ತಾರೆ. ಒಂದು ಶ್ರೀಮತದ ಅಂದರೆ ಮುರಳಿಯ ಮುಖಾಂತರ ಆನ್ಸರ್ ಮಾಡ್ತಾರೆ, ಇಲ್ಲ ನಮಗೆ ಟಚ್ ಮಾಡಿಸ್ತಾರೆ. ಅದನ್ನು ನಾವು ಗ್ರಾಸ್ಪ್ ಮಾಡುವಂಥದ್ದು ಮತ್ತು ತಂದೆಯಿಂದ ಆನ್ಸರ್ ತೆಗೆದುಕೊಳ್ಳುವಂತಹ ಬುದ್ಧಿವಂತಿಕೆ ಮಕ್ಕಳಲ್ಲಿ ಇರಬೇಕು ಅಂತ ತಂದೆ ಹೇಳ್ತಾ ಇದ್ದಾರೆ. ಇಂದಿನ ಧಾರಣೆಯ ಪಾಯಿಂಟ್ಸ್ ಆಗಿದೆ. ಅಂತರ್ಮುಖಿಯಾಗಿರಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈ ಶರೀರದ ಏನು ಬಾಣ ಇದೆ, ಶರೀರದ ಕಡೆ ಏನು ಕಾನ್ಷಿಯಸ್ನೆಸ್ ಇದೆ, ಇದು ತುಂಬ ದೂರ ಆಗಬೇಕು ನಮ್ಮಿಂದ, ಇದರಲ್ಲಿ ಸಿಗಾಕೊಂಬಾರ್ದು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈ ಶರೀರದಿಂದ ದೂರ ಇರುವಂಥದ್ದು ಅಂತರ್ಯಾಮಿ ಆಗುವಂಥದ್ದು, ಅಂದರೆ ಅಂತರ್ಮುಖತೆಯಲ್ಲಿ ಬರುವಂಥದ್ದು. ಅಂದರೆ ಅಂತರ್ಮುಖೀಯತೆ ಅಂದ್ರೇನು? ಆತ್ಮ ಅನ್ನುವಂತಹ ಬಾಣದಲ್ಲಿ, ಆತ್ಮ ಅನ್ನುವಂತಹ ನಶೆಯಲ್ಲಿ ಬರುವಂಥದ್ದು. ಈ ಅಭ್ಯಾಸವನ್ನು ಮಾಡ್ಕೊಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾವುದೇ ರೀತಿ ಆಹಾರ ಪಾನೀಯಲ್ಲಿ ಇರ್ಬೋದು ಅಥವಾ ಚಲನೆ ವಲನೆಯಲ್ಲಿ ಇರ್ಬೋದು, ಯಾವುದೇ ರೀತಿಯಾದಂತಹ ನಡವಳಿಕೆಯಲ್ಲಿ ಏರುಪೇರು ಬರಬಾರ್ದು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಆಹಾರ ಪಾನೀಯಲ್ಲಿ ಇರ್ಬೋದು, ಚಲನೆ ವಲನೆಯಲ್ಲಾಗಿರ್ಬೋದು, ನಾವು ಮಕ್ಕಳು ತುಂಬ ಸುಧಾರಣೆ ಮಾಡ್ಕೊಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಕೇವಲ ನಾವು ಖುಷಿಯನ್ನು ಮಾತ್ರ ನಮ್ಮಲ್ಲಿ ತಗೊಂಬರ್ಬೇಕು, ಆದರೆ ನಮ್ಮನ್ನು ನಾವು ಖುಷಿ ಪಡಿಸ್ಕೊಂಡು ಆಲಸ್ಯದಲ್ಲಿ ಬರಬಾರ್ದು ಅಂತ ತಂದೆ ಇವತ್ತು ಡೈರೆಕ್ಟಾಗಿ ತಿಳಿಸ್ತಾ ಇದ್ದಾರೆ. ಅಂದರೆ ಈಗ ನಮಗೆ ಖುಷಿ ಪಡಿಸ್ಕೊಬೇಕು ನಿಜ, ಆದರೆ ನಾವು ಇಷ್ಟರಲ್ಲೇ ಏನೋ ಒಂಚೂರು ಏನೋ ಒಂದು ಸಿಕ್ತಂತ ಹೇಳ್ಬಿಟ್ಟು ಅದರಲ್ಲೇ ಖುಷಿ ಪಡ್ಕೊಂಡು ಆ ಸ್ಯಾಟಿಸ್ಫ್ಯಾಕ್ಷನಲ್ಲಿ ಬಂದುಬಿಟ್ಟು ಏನೋ ಆಲಸ್ಯರಾಗ್ಬಿಡ್ಬಾರ್ದು. ಅಂದರೆ ಶ್ರೀಮತವನ್ನು ಫಾಲೋ ಮಾಡೋದಾಗಿರ್ಬೋದು ಅಥವಾ ಏನೇ ಒಂದು ಸೇವೆ ಮಾಡ್ಬೋದು, ಅಯ್ಯೋ ಆಗುತ್ತೆ, ಅಯ್ಯೋ ಆಮೇಲೆ ಮಾಡೋಣ, ಯೋಗ ತಾನೇ, ಅಯ್ಯೋ ನಂಗೆ ಅನುಭವ ಆಯಿತು, ಇರಲಿ ನಾಳೆಗೆ ಪೋಸ್ಟ್ಪೋನ್ ಮಾಡೋಣ, ಈ ರೀತಿ ಎಲ್ಲ ಆಲಸ್ಯದಲ್ಲಿ ಬರಬಾರ್ದು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಎರಡನೆಯ ಪಾಯಿಂಟಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ನಮ್ಮ ಉನ್ನತಿಯ ಕಡೆ ತುಂಬ ಗಮನ ಕೊಡಬೇಕು. ಯಾಕಂದರೆ ಈಗ ಆತ್ಮದ ಉನ್ನತಿ ಕಡೆ ಗಮನ ಕೊಟ್ಟಿಲ್ಲ ಅಂದರೆ ಏನಾಗುತ್ತೆ, ಏರುಪೇರಲ್ಲಿ ಬಂದ್ಬಿಡ್ತೀವಿ. ಮತ್ತು ಯಾವುದೇ ಕರ್ಮ ಮಾಡಬೇಕಾದ್ರೂ ಸಹ ತುಂಬ ಹುಷಾರಾಗಿ ಎಚ್ಚರಿಕೆಯಿಂದ ಮಾಡಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾಕಂದರೆ ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಅಹಂಕಾರ ಇರಬಾರ್ದು. ಈ ಅಹಂಕಾರ ಬಂತು ಅಂದರೆ ಕೆಳಗೆ ಬಿದ್ದೋಗ್ತೀವಿ. ಅದರಿಂದ ನಮಗೆ ಗೊತ್ತಿಲ್ಲದೆ ಏನಾಗೋಗುತ್ತೆ, ಕೆಳಗೆ ಬಿದ್ದೋಗ್ತೀವಿ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ, ಅಹಂಕಾರದಲ್ಲಿ ಬಂದು ಯಾವುದೇ ರೀತಿಯಾದಂಥ ಕರ್ಮವನ್ನು ಮಾಡಬೇಡಿ, ಅದರಿಂದ ಪ್ರತಿ ಕರ್ಮ ಮಾಡಬೇಕಾದ್ರೂ ತುಂಬ ಎಚ್ಚರಿಕೆಯಿಂದ ಮಾಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನು ಹೇಳ್ತಿದ್ದಾರೆ ಅಂದರೆ, ಉಲ್ಟಾ ಕರ್ಮಗಳನ್ನು ಮಾಡಿದರೆ ಶಿಕ್ಷೆ ಅಂತೂ 100% ಒಂದಕ್ಕೆ ಡಬಲ್ ಆಗಿ ಸಿಗುತ್ತೆ, ಇದು ನಮಗೆ ಗೊತ್ತಿದೆ. ಅದರಿಂದ ಯಾವುದೇ ರೀತಿಯಾದಂಥ ಉಲ್ಟಾ ಕರ್ಮಗಳನ್ನು ಮಾಡಿಬಿಟ್ಟು ಶಿಕ್ಷೆಗೆ ಒಳಗಾಗಬೇಡಿ, ಶಿಕ್ಷೆಗೆ ಗುರಿಪಡಿಸ್ಕೋಬೇಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮತ್ತು ಈ ಗಂಟನ್ನ ನಾವು ಕಟ್ಕೊಬೇಕು. ಯಾವ ಗಂಟನ್ನ? ನಾವು ಲಕ್ಷ್ಮೀನಾರಾಯಣರ ಸಮಾನ ಆಗಲೇಬೇಕು ಅನ್ನುವಂಥದ್ದನ್ನು ನಾವು ನಮ್ಮಲ್ಲಿ ಗಂಟು ಕಟ್ಕೊಂಡ್ಬಿಡ್ಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ನಿನ್ನೆ ಯಾವ ಗಂಟು ಹೇಳಿದ್ರು? ತಂದೆಯ ನೆನಪಿನ ಗಂಟು ಕಟ್ಕೊಂಬಿಡಿ ಅಂತ ಹೇಳಿದ್ರು. ಇವತ್ತು ಯಾವ ಗಂಟು ಕಟ್ಕೊಬೇಕು ಅಂತ ಹೇಳ್ತಿದ್ದಾರೆ? ನಾವು ಲಕ್ಷ್ಮೀನಾರಾಯಣರು ಆಗಲೇಬೇಕು, ಅವರ ಸಮಾನ ಆಗಲೇಬೇಕು ಅನ್ನುವಂತಹ ಗಂಟನ್ನು ಕಟ್ಕೊಳ್ಳಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ವರದಾನ ಆಗಿದೆ. ಆತ್ಮೀಯತೆಯ ಶ್ರೇಷ್ಠ ಸ್ಥಿತಿಯ ಮೂಲಕ ವಾತಾವರಣವನ್ನು ಆತ್ಮೀಯವಾಗಿ ಮಾಡುವಂತಹ ಸಹಜ ಪುರುಷಾರ್ಥಿಗಳಾಗಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಂದರೆ ಆತ್ಮೀಯತೆಯ ಸ್ಥಿತಿಯ ಮೂಲಕ ಅಂದರೆ ಏನಂದರೆ, ನಾವಿರುವಂತಹ ಮನೆಯಲ್ಲಿ ಮತ್ತು ನಾವಿರುವಂತಹ ಸೇವಾ ಕೇಂದ್ರದಲ್ಲಿ ಯಾವ ರೀತಿ ವಾತಾವರಣ ನಿರ್ಮಾಣ ಮಾಡಬೇಕು ಅಂದರೆ ಅದರಲ್ಲಿ ಆತ್ಮೀಯತೆ ಇರಬೇಕು. ಆತ್ಮೀಕ ಶಕ್ತಿ ಇರುವಂತಹ ವಾಯುಮಂಡಲವನ್ನು ನಾವು ಮಕ್ಕಳು ತಯಾರು ಮಾಡಬೇಕು. ಅದರಿಂದ ಏನಾಗುತ್ತೆ ಅಂದರೆ ಸ್ವಯಂನ ಮತ್ತು ಮುಂದೆ ಬರುವಂತಹ ಆತ್ಮಗಳಿಗೆ ಸಹಜವಾಗಿ ಉನ್ನತಿ ಆಗುವಂತಹ ದಾರಿ ಆಗುತ್ತೆ. ಯಾಕಂದರೆ ಯಾವಾಗ ಯಾವುದೇ ಒಂದು ಆತ್ಮ ಹೊರಗಿಂದ ನಮ್ಮ ಸೇವಾ ಕೇಂದ್ರಗಳಲ್ಲಿ ಅಥವಾ ನಮ್ಮ ಮನೆಗೆ ಬರುತ್ತೆ ಅಂದರೆ ಅದು ಹೊರಗಡೆ ಏನಾಗಿರುತ್ತೆ, ಆ ಪ್ರಪಂಚದಲ್ಲಿ ಇದ್ದು ಇದ್ದು ಆತ್ಮ ತುಂಬ ಸುಸ್ತಾಗ್ಬಿಟ್ಟಿರುತ್ತೆ, ಆತ್ಮ ನಿಶಕ್ತ ಆಗಿಬಿಟ್ಟಿರುತ್ತೆ. ಅಂತಹ ಆತ್ಮಗಳು ನಾವಿರುವಂತಹ ಮನೆಯಲ್ಲೇ ಇರ್ಬೋದು ಅಥವಾ ಸೇವಾ ಕೇಂದ್ರದಲ್ಲಿ ಬರುವಾಗ ಬಂದರೆ ಅದಕ್ಕೆ ಶಕ್ತಿಯ ಅನುಭವ ಆಗಬೇಕು. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ನಾವಿರುವಂತಹ ಸೇವಾ ಕೇಂದ್ರದಲ್ಲಿ ಅಥವಾ ನಾವಿರುವಂತಹ ಮನೆಯಲ್ಲಿ ನಾವು ಆತ್ಮಿಕವಾಗಿರುವಂತಹ ವಾತಾವರಣವನ್ನು ನಿರ್ಮಾಣ ಮಾಡಬೇಕು, ಶಕ್ತಿಶಾಲಿಯಾಗಿರುವಂತಹ ವಾಯುಮಂಡಲವನ್ನು ನಿರ್ಮಾಣ ಮಾಡಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅದರ ಪ್ರತಿ ಏನಾಗುತ್ತೆ ಅಂದರೆ, ಈಗ ಆ ರೀತಿ ಶಕ್ತಿಶಾಲಿ ವಾಯುಮಂಡಲ ಕ್ರಿಯೇಟ್ ಮಾಡಿದಾಗ ನಮ್ಗೆ ಗೊತ್ತು ಈಚೆ ಬರುವಂಥ ಆತ್ಮಗಳಿಗೆ ಶಕ್ತಿ ಸಿಗುತ್ತೆ ಅಂತ. ಶಕ್ತಿ ಜೊತೆ ತುಂಬ ಸಹಯೋಗನೂ ಸಿಗುತ್ತೆ. ಬ್ರಾಹ್ಮಣರ ಮಕ್ಕಳಿಗೂ ಸಹ ತುಂಬ ಸಹಯೋಗ ಸಿಗ್ತಾ ಹೋಗುತ್ತೆ. ಈಗ ನಾವು ಯಾವಾಗ ಸೇವಾ ಕೇಂದ್ರದಲ್ಲಿ ವೈಬ್ರೇಷನ್ ಸ್ಟ್ರಾಂಗ್ ಮಾಡಿರ್ತೀವಿ, ಅವಾಗ ಏನಾಗುತ್ತೆ, ಹೊಸೊಬ್ರು ಬಂದಾಗಲೂ ಸಹ ಆ ವೈಬ್ರೇಷನ್ನ ಸಹಯೋಗ ಸಿಗುತ್ತೆ. ಜೊತೆಗೆ ಅಲ್ಲೊಬ್ಬರು ಯಾರು ಇರ್ತಾರೆ ಅಂದರೆ, ಯಾರು ಬಾಬನ ಮಕ್ಕಳು ಆಲ್ರೆಡಿ ಅಟೆಂಡ್ ಮಾಡ್ತಾ ಇರ್ತಾರೆ, ಅವ್ರಿಗೂ ಸಹ ಇನ್ನೂ ಪುರುಷಾರ್ಥದಲ್ಲಿ ಮುಂದೆ ಹೋಗೋ ರೀತಿ, ಮುಂದೆ ಬರುವ ರೀತಿ ಏನಾಗುತ್ತೆ, ಸಹಯೋಗ ಸಿಗ್ತಾ ಹೋಗುತ್ತೆ. ಅದರಿಂದ ಅವರಿಗೂ ಸಹ ಏನಾಗುತ್ತೆ, ಆತ್ಮಿಕ ವಾಯುಮಂಡಲದ ಸಹಯೋಗವೂ ಸಹ ಸಿಗ್ತಾ ಹೋದಾಗ ಅವ್ರಿಗೂ ಸಹ ಸಹಜ ಅಂತ ಅನ್ನಿಸ್ತಾ ಹೋಗುತ್ತೆ. ತಂದೆ ಏನು ಜ್ಞಾನ ತಿಳಿಸ್ತಾ ಇದ್ದಾರೆ ಅದನ್ನು ಧಾರಣೆ ಮಾಡೋದಾಗಿರ್ಬೋದು ಅಥವಾ ಅದರ ಅನುಭವದಲ್ಲಿ ಹೋಗುವಂಥದ್ದಾಗಿರ್ಬೋದು, ಅದು ಸಹಜ ಅಂತ ಅನ್ನೋ ರೀತಿಯಲ್ಲಿ ಅವ್ರಿಗೆ ಅನುಭವ ಆಗ್ತಾ ಹೋಗುತ್ತೆ. ಆದ್ದರಿಂದ ಅಂತಹ ಆತ್ಮಿಕ ವಾಯುಮಂಡಲದ ಸಹಯೋಗವನ್ನು ನಾವು ಮಕ್ಕಳು ಈಗ ಕೊಡಬೇಕು. ಈಗ ವರ್ತಮಾನ ಸಮಯದಲ್ಲಿ ಅದೇ ಅವಶ್ಯಕತೆ ಇದೆ. ಜ್ಞಾನ ಹೇಳುವುದು ಕೇಳುವುದು ಎಲ್ಲ ಮುಗ್ದಿದೆ. ಈಗ ವಾಯುಮಂಡಲದ ಸಹಯೋಗ, ಶಕ್ತಿಯ ಸಹಯೋಗ, ತಂದೆಯ ಸಪ್ತಗುಣಗಳ ಸಹಯೋಗದ ಅವಶ್ಯಕತೆ ತುಂಬ ಇದೆ.
ಆ ವಾಯುಮಂಡಲವನ್ನು ಕ್ರಿಯೇಟ್ ಮಾಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅದರಲ್ಲಿ ಸಹಯೋಗವನ್ನು ಕೊಡುವಂತಹ ಮಕ್ಕಳು ಆಗಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಸಹಜ ಪುರುಷಾರ್ಥಿಗಳಾಗಬೇಕು. ಈಗ ಕಷ್ಟಪಡುವಂತಹ ಸಮಯ ಅಲ್ಲ, ಈಸಿಯಾಗಿ ಸಹಜ ಪುರುಷಾರ್ಥಿಗಳಾಗಿ ಬೇರೆಯವ್ರನ್ನೂ ಸಹ ಸಹಜ ಪುರುಷಾರ್ಥಿಗಳನ್ನಾಗಿ ಮಾಡುವಂತಹ ಸೇವೆಯಲ್ಲಿ ಈಗ ನಮ್ಮನ್ನು ನಾವು ತೊಡಗಿಸ್ಕೊಬೇಕು. ಯಾಕಂದರೆ ಸಮಯ ತುಂಬ ಕಮ್ಮಿ ಇದೆ. ಈ ಟೈಮಲ್ಲಿ ಈ ಸೇವೆಯ ಡಿಮ್ಯಾಂಡ್ ತುಂಬ ಜಾಸ್ತಿ ಇದೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇದಕ್ಕೆ ನಾವು ಮಕ್ಕಳು ಯೋಗ್ಯರಾಗಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಬರುವಂತಹ ಪ್ರತಿಯೊಬ್ಬ ಆತ್ಮವೂ ಸಹ ಏನು ಅನುಭವ ಮಾಡಬೇಕಂದ್ರೆ ಈ ಸ್ಥಾನದಲ್ಲಿ ನಮ್ಮ ಉನ್ನತಿ ಸಹಜವಾಗಿ ಆಗುತ್ತೆ, ಸಹಜವಾಗಿ ಉನ್ನತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸ್ಥಳ ಆಗಿದೆ ಅನ್ನುವಂತಹ ಅನುಭವವನ್ನು ಮಾಡಬೇಕು. ಯಾವುದೇ ಆತ್ಮ ಹೊಸದಾಗಿರ್ಬೋದು ಅಥವಾ ಈಗ ಆಲ್ರೆಡಿ ಬ್ರಾಹ್ಮಣರಾಗಿರ್ಬೋದು, ಅವರು ನಮ್ಮ ಸೇವಾ ಕೇಂದ್ರದಲ್ಲಿ ಅಥವಾ ನಮ್ಮ ಮನೆಯಲ್ಲಿ ಬಂದಿದ ತಕ್ಷಣ ಅವ್ರಿಗೆ ತಂದೆಯ ಸಪ್ತಗುಣಗಳ ಅನುಭವ ಆಗಬೇಕು. ಅಲ್ಲಿ ಅಷ್ಟು ಸ್ಟ್ರಾಂಗ್ ಆಗಿರುವಂತಹ ವಾತಾವರಣ ಕ್ರಿಯೇಟ್ ಆಗಿರಬೇಕು. ಯಾವ ರೀತಿ ಅವ್ರಿಗೆ ಅನುಭವ ಆಗಬೇಕಂದ್ರೆ ತಂದೆ ಏನು ತಿಳಿಸ್ತಾ ಇದ್ದಾರೆ ಅದು ತುಂಬ ಸಹಜ ಆಗಿದೆ, ಅದನ್ನು ಆರಾಮಾಗಿ ನೀಟಾಗಿ ನಾವು ಅನುಭವ ಮಾಡ್ಬೋದು, ನಾವು ಇದರಲ್ಲಿ ಮುಂದೆ ಹೋಗ್ಬೋದು ಅನ್ನುವಂತಹ ಭಾವನೆ ಅವರಲ್ಲಿ ಬಂದು ಆ ಅನುಭವದಲ್ಲಿ ಅವರು ಅನುಭವಿತರು ಆಗಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈ ರೀತಿಯ ಸಹಯೋಗವನ್ನು ಮಕ್ಕಳು ಕೊಡಬೇಕು ಅಂತ ತಂದೆ ಡೈರೆಕ್ಟಾಗಿ ತಿಳಿಸ್ತಾ ಇದ್ದಾರೆ. ಇಂದಿನ ಸ್ಲೋಗನ್ ಆಗಿದೆ, ವರದಾನಿಯಾಗಿ ಶುಭ ಭಾವನೆ ಮತ್ತು ಶುಭ ಕಾಮನೆಯ ವರದಾನವನ್ನು ಕೊಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ನಾವು ವರದಾನಿ ಆಗ್ಬೇಕು. ಈಗ ತಂದೆ ಹೇಗೆ ಪ್ರತಿ ಮಕ್ಕಳ ಪ್ರತಿ ಶುಭ ಭಾವನೆ ಶುಭ ಕಾಮನೆಯನ್ನು ಇಟ್ಟು ಪ್ರತಿ ಮಕ್ಕಳ ಉನ್ನತಿಯ ಬಗ್ಗೆ ಗಮನವನ್ನು ಕೊಡ್ತಾ ಇದ್ದಾರೆ, ಡೈರೆಕ್ಷನ್ಸನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮಕ್ಕಳು ಸಹ ಯಾರ ಪ್ರತಿನೂ ಸಹ ನಾವು ಕೆಟ್ಟದನ್ನು ಬಯಸಬಾರದು. ಪ್ರತಿಯೊಂದು ಆತ್ಮದ ಪ್ರತಿಯೂ ಸಹ ನಾವು ವರದಾನಿಯರಾಗಿ ಏನು ಕೊಡಬೇಕು, ಶುಭ ಭಾವನೆ ಶುಭ ಕಾಮನೆಯನ್ನು ಕೊಡ್ತಾ ಹೋಗಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅದರಿಂದ ನಾವು ಶುಭ ಭಾವನೆ ಶುಭ ಕಾಮನೆ ಕೊಟ್ಟಾಗ ಏನಾಗುತ್ತೆ ಅಂದರೆ ಆತ್ಮಕ್ಕೆ ಒಂದು ಲಿಫ್ಟ್ ಸಿಗುತ್ತೆ. ವೈಬ್ರೇಷನ್ ಹೋಗಿ ಆತ್ಮಕ್ಕೆ ರೀಚ್ ಆದಾಗ ಆತ್ಮನೂ ಸಹ ಏನಾಗುತ್ತೆ, ಜ್ಞಾನದಲ್ಲಿ ಮುಂದೆ ಬರ್ತಾ ಹೋಗುತ್ತೆ. ಅದಕ್ಕೊಂದು ನೆಕ್ಸ್ಟ್ ಲೆವೆಲ್. ಈಗ ನಾವು ಒಂದು ಡಿಗ್ರಿ ಎಕ್ಸಾಮೇ ತೊಗೊಬೇಕು ಅಂದರೆ ಎಷ್ಟು ಲೆವೆಲ್ಸ್ ಇರುತ್ತೆ? ಫಸ್ಟ್ ಸ್ಟ್ಯಾಂಡರ್ಡಿಂದ 10th ಸ್ಟ್ಯಾಂಡರ್ಡ್ವರೆಗೂ ಓದಬೇಕು, ಮತ್ತು PUC 2 ವರ್ಷ ಓದಬೇಕು, ಆಮೇಲೆ ಡಿಗ್ರಿಗೆ ಬರಬೇಕು. ಅದೇ ರೀತಿ ಇಲ್ಲೂ ಸಹ ತಂದೆಯ ಶಕ್ತಿಗಳ ಅನುಭವ ಮಾಡಬೇಕಾದ್ರೆ ಸ್ಟಾರ್ಟಿಂಗ್ ಬಂದಾಗ ಕೆಲವೊಂದು ಸ್ಟೇಜಸ್ ಇರುತ್ತೆ. ಫಸ್ಟ್ ಅವರು ಜ್ಞಾನವನ್ನು ತಿಳ್ಕೊತಾರೆ, ಮತ್ತು ಜ್ಞಾನವನ್ನು ಕೇಳ್ತಾ ಹೋಗ್ತಾರೆ, ನೆಕ್ಸ್ಟ್ ಹೇಳುವುದ್ರಲ್ಲಿ ಬರ್ತಾರೆ, ನೆಕ್ಸ್ಟ್ ಅನೇಕ ಸೇವೆಗಳಲ್ಲಿ ಮಾಡ್ತಾ ಹೋಗ್ತಾರೆ. ಆ ನೆಕ್ಸ್ಟು ತಂದೆಯ ಅನುಭವ ಮಾಡ್ತಾ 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 ಅವರು ಸಹ ಶಕ್ತಿಗಳು ಗುಣಗಳು ತಂದೆ ಅವರ ಮುಖಾಂತರ ಪಾಸ್ ಮಾಡೋ ರೀತಿ ಅವರು ಸಹ ಅವರ ಪುರುಷಾರ್ಥವನ್ನು ಮಾಡ್ತಾ ಮಾಡ್ತಾ ತಂದೆ ಮೇಲೆ ನಿಶ್ಚಯ ಆಗ್ತಾ ಆಗ್ತಾ ಪ್ರೀತಿಯನ್ನು ಇಡ್ತಾ ಇಡ್ತಾ ನೆಕ್ಸ್ಟ್ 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 ಲೆವೆಲ್ಗೆ ಹೋಗ್ತಾ ಇರ್ತಾರೆ.
ಅದನ್ನೇ ತಂದೆ ತಿಳಿಸ್ತಾ ಇದ್ದಾರೆ. ಈಗ ಈ ಶುಭ ಭಾವನೆ ಶುಭ ಕಾಮನೆಯನ್ನು ವರದಾನವನ್ನು ಕೊಡ್ತಾ ಹೋಗಿ. ನಾವು ಕೊಡ್ತಾ ಇದ್ದೀವ ಇಲ್ವಾ ಅದನ್ನು ಸಹ ಚೆಕ್ ಮಾಡ್ಕೊತಾ ಹೋಗ್ಬೇಕು. ನಮ್ಮನ್ನು ಯಾರನ್ನಾದ್ರೂ ಬೈದಿರೋರು ನಮ್ಮ ಎದುರುಗಡೆ ಬಂದರೆ ಅವರ ಪ್ರತಿ ಯಾವ ಭಾವನೆ ಬರ್ತಾ ಇದೆ ಎಲ್ಲವನ್ನು ಸಹ ಸೆಲ್ಫ್ ಚೆಕ್ಕಿಂಗ್ ಮಾಡಿ ಸ್ವ ಉನ್ನತಿನೂ ಮಾಡ್ಕೊಬೇಕು, ಬೇರೆಯವರ ಉನ್ನತಿಯನ್ನು ಮಾಡ್ತಾ ಹೋಗಬೇಕು. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಂತ ಆ ಶುಭ ಭಾವನೆ ಶುಭ ಕಾಮನೆ ಇತ್ತಂದರೆ ಎಲ್ಲರ ಆತ್ಮ ಉನ್ನತಿ ಆಗಲಿ, ಪರಮಾತ್ಮ ನನ್ನನ್ನು ಅವರ ಸೇವೆಗಾಗಿ ಅವರು ಉಪಯೋಗ ಮಾಡಿಕೊಳ್ಳಿ ಅನ್ನುವಂತಹ ಭಾವನೆ ಇತ್ತಂದರೆ ಯಾವುದೇ ರೀತಿ ಇಚ್ಛೆಗಳು, ಅಪೇಕ್ಷೆಗಳು, ಸ್ವಾರ್ಥತೆ ಇವೆಲ್ಲ ಯಾವುದು ಇಲ್ಲದೆ ನಾವು ಪರಮಾತ್ಮನಿಗೆ ಪ್ರೀತಿಯನ್ನು ಕೊಡ್ತಾ ಹೋದರೆ ಸಾಕು, ಪರಮಾತ್ಮನೇ ಮುಂದೆ ಗೈಡ್ ಮಾಡ್ತಾ ಹೋಗ್ತಾರೆ. ಅದು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಇಂದಿನ ಅವ್ಯಕ್ತ ಸೂಚನೆ ಆಗಿದೆ, ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಯಾಗಿರಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ತಂದೆ ಜೊತೆ ಕಂಬೈನ್ಡ್ ಆಗಿದ್ದೀವಿ ಅಂದರೆ ನಮಗೆ ಸದಾ ಏನಿರಬೇಕು, ಉಮಂಗ ಉತ್ಸಾಹ ಇರಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾಕಂದರೆ ತಂದೆ ಜೊತೆ ಕಂಬೈನ್ಡ್ ಆಗಿದ ತಕ್ಷಣ ಏನಾಗುತ್ತೆ, ನಮ್ಮ ಜೊತೆ ತಂದೆ ಇರ್ತಾರೆ. ಆವಾಗ ಏನಾಗುತ್ತೆ, ನಮ್ಮ ಜವಾಬ್ದಾರಿ ಪೂರ್ತಿ ತಂದೆಗೆ ವಹಿಸ್ಬಿಟ್ಟು ನಾವು ಉಮಂಗ ಉತ್ಸಾಹದಿಂದ ಇರೋದಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಏನು ಹೇಳ್ತಿದ್ದಾರೆ ಅಂದರೆ, ನಮ್ಮ ಬಲಹೀನತೆಗಳಾಗಿರ್ಬೋದು, ನಮ್ಮಲ್ಲಿ ಇರುವಂಥ ಕೊರತೆಗಳಾಗಿರ್ಬೋದು, ಇವೆಲ್ಲವನ್ನು ಸಹ ತಂದೆಗೆ ಸಮರ್ಪಿತ ಮಾಡಿಬಿಡಬೇಕು. ತಂದೆಗೆ ಸಮರ್ಪಿತ ಮಾಡಿದಾಗ ಏನಾಗುತ್ತೆ, ನಾವು ತಂದೆ ಜವಾಬ್ದಾರಿಯನ್ನು ತೊಗೊಂಡ್ಬಿಡ್ತಾರೆ. ಆವಾಗ ನಮ್ಮ ಹತ್ರ ಇವೆಲ್ಲವನ್ನು ಸಹ ಯಾವಾಗ ಇಟ್ಕೊಳ್ಳಲ್ಲ, ಟೆನ್ಷನ್ ಆಗಿರ್ಬೋದು, ಜವಾಬ್ದಾರಿ ಆಗಿರ್ಬೋದು, ಅಥವಾ ಏನೇ ಒಂದು ಬಲಹೀನತೆಗಳಾಗಿರ್ಬೋದು, ಅಥವಾ ನಾವು ಏನು ತಪ್ಪುಗಳನ್ನು ಮಾಡ್ತಾಯಿದ್ದೀವಿ ಎಲ್ಲವನ್ನು ತಂದೆಗೆ ಯಾವಾಗ ಒಪ್ಪಿಸ್ಬಿಡ್ತೀವಿ, ನಾವು ಹಗುರರಾಗ್ಬಿಡ್ತೀವಿ. ನಮ್ಮಲ್ಲಿ ಅದಿಲ್ಲ ಅಂದರೆ ಏನಾಗುತ್ತೆ, ಸದಾ ನಾವು ಖುಷಿ ಖುಷಿಯಾಗಿ ಉಮಂಗ ಉತ್ಸಾಹದಲ್ಲಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ತಂದೆ ಏನು ಹೇಳ್ತಿದ್ದಾರೆ, ನಿಮ್ದು ಏನೇನೆಲ್ಲ ಜವಾಬ್ದಾರಿ ಇದೆ, ಟೆನ್ಷನ್ ಇದೆ, ಇವೆಲ್ಲದನ್ನು ನನಗೆ ವಹಿಸ್ಬಿಡಿ, ನಿಮ್ಮ ಹತ್ರ ಬರೀ ಉಮಂಗ ಉತ್ಸಾಹವನ್ನು ಇಟ್ಕೊಳ್ಳಿ, ಸದಾ ಉಮಂಗ ಉತ್ಸಾಹದಿಂದ ಇಡಿ, ಸದಾ ಉಮಂಗ ಉತ್ಸಾಹದಿಂದ ಹಿಡಿದು ಮನಸ್ಸನ್ನು ಖುಷಿಯಾಗಿ ಇಟ್ಕೊಳ್ಳಿ, ಮನಸ್ಸಿನಲ್ಲಿ ನರ್ತನೆ ಮಾಡ್ತಾಯಿರಿ, ಮನಸ್ಸಿನಲ್ಲಿ ಸದಾ ಏನು ಮಾಡ್ತಾಯಿರಿ, ಆಡ್ತಾಯಿರಿ, ಮನಸ್ಸಿನಲ್ಲಿ ಸದಾ ಬ್ರಹ್ಮ ಭೋಜನವನ್ನು ಮಾಡ್ತಾಯಿರಿ. ಈ ಮನಸ್ಸಿಗೆ ಬ್ರಹ್ಮ ಭೋಜನ ಯಾವುದು, ತಂದೆಯ ಏನು ಸಪ್ತ ಗುಣಗಳಿದೆ ಅದು ಮನಸ್ಸಿಗೆ ಯಾವಾಗ ನಿರಂತರವಾಗಿ ಏನು ಫ್ಲೋ ಆಗ್ತಾ ಹೋಗುತ್ತೆ, ಬುದ್ಧಿ ಮುಖಾಂತರ ಅನುಭವ ಮಾಡ್ತಾ ಹೋಗುತ್ತೆ, ಮತ್ತು ಬೇರೆಯವ್ರಿಗೆ ಸಹ ಅನುಭವ ಆಗ್ತಾ ಹೋಗುತ್ತೆ. ಇಡೀ ವಿಶ್ವದ ಕಲ್ಯಾಣ ಯಾವಾಗ ಆಗ್ತಾ ಹೋಗುತ್ತೆ, ನಾವು ಸದಾ ಖುಷಿಯಲ್ಲಿ ಇರ್ತೀವಿ. ಅದರಿಂದ ಏನೇ ಟೆನ್ಷನ್ ಇರಲಿ, ಜವಾಬ್ದಾರಿ ಇರಲಿ, ಎಲ್ಲ ತಂದೆಗೆ ಟ್ರಾನ್ಸ್ಫರ್, ತಂದೆ ನೋಡ್ಕೊತಾರೆ ಅನ್ನುವಂಥ ನಿಶ್ಚಯದಲ್ಲಿ ಇದ್ದು ಮನಸ್ಸನ್ನು ನಿರಂತರವಾಗಿ ತಂದೆಯ ಜೊತೆ ಜೋಡಣೆ ಮಾಡಿ ಸದಾ ಉಮಂಗ ಉಲ್ಲಾಸದಿಂದ ಜೀವನವನ್ನು ನಡೆಸಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈ ರೀತಿ ತಂದೆಯ ಜೊತೆ ಕಂಬೈನ್ಡ್ ಆಗಿರಿ ಅಂತ ಇವತ್ತು ಡೈರೆಕ್ಷನ್ನ ತಂದೆ ಕೊಡ್ತಾ ಇದ್ದಾರೆ. ಅಚ್ಚ, ಓಂ ಶಾಂತಿ. ನಾನಾತ್ಮ ಕರ್ಮೇಂದ್ರಿಯಗಳ ಮಾಲೀಕ, ಪರಮಾತ್ಮನ ಅತಿ ಪ್ರಿಯ ಸಂತಾನನಾಗಿದ್ದೇನೆ. ನಾನು ಪರಮಾತ್ಮನ ಅತಿ ಪ್ರಿಯ ಸಂತಾನನಾಗಿ ನಾನು ಮಾಡುವಂತಹ ಪ್ರತಿ ಕರ್ಮಗಳನ್ನು ಅಥವಾ ತಪ್ಪನ್ನೇ ಆಗಿರಬಹುದು ಅಥವಾ ಏನೇ ಒಂದು ವಿಚಾರ ಆಗಿರಬಹುದು, ಅದನ್ನು ತಂದೆಯ ಬಳಿ ಸತ್ಯ ಹೃದಯದಿಂದ ಹೇಳಿಕೊಳ್ಳುತ್ತಿದ್ದೇನೆ. ತಂದೆ ನನಗೆ ಯಾವ ಮಾರ್ಗದರ್ಶನವನ್ನು ಮಾಡಬೇಕೋ ಅದನ್ನು ಮುರಳಿಯ ಮುಖಾಂತರ ಮಾರ್ಗದರ್ಶನವನ್ನು ಮಾಡ್ತಾರೆ. ಈಗ ನಾನು ಆತ್ಮ ಪರಂಧಾಮದಲ್ಲಿ ಪರಮಾತ್ಮನ ಜೊತೆ ನನ್ನ ಮನಸ್ಸನ್ನು ಜೋಡಣೆ ಮಾಡಿದ್ದೇನೆ. ಸದಾ ಪರಮಾತ್ಮನ ಜೊತೆಯಲ್ಲೇ ನಾನು ನನ್ನ ಮನಸ್ಸನ್ನು ಜೋಡಣೆ ಮಾಡಿರುತ್ತೇನೆ. ನನ್ನ ಮನಸ್ಸನ್ನು ಪರಮಾತ್ಮನ ಜೊತೆ ಜೋಡಣೆ ಮಾಡಿದ ಕೂಡಲೇ ನನಗೆ ಅಪಾರವಾದ ಶಾಂತಿಯ ಅನುಭವವಾಗುತ್ತಿದೆ. ತಂದೆಯನ್ನು ಈಗ ನನ್ನ ಮನಸ್ಸಿನಲ್ಲಿ ಕೂರಿಸಿಕೊಂಡು ಪುನಃ ನಾನು ಆತ್ಮನ ಎದುರಿಗೆ ನನ್ನ ಮನಸ್ಸನ್ನು ಜಾಗೃತ ಮಾಡಿದ್ದೇನೆ. ಈಗ ನನ್ನ ಮನಸ್ಸಿನಲ್ಲಿ ಪರಮಾತ್ಮ ಇದ್ದಾರೆ. ಪರಮಾತ್ಮನ ಹತ್ತಿರ ನಾನು ನನ್ನದೆಲ್ಲ ಏನೇನೆಲ್ಲ ಟೆನ್ಷನ್ ಇದೆ ಅಥವಾ ನನ್ನಲ್ಲಿರುವಂತಹ ಬಲಹೀನತೆಗಳು ಅಥವಾ ಜವಾಬ್ದಾರಿಗಳು ಎಲ್ಲವನ್ನು ಪರಮಾತ್ಮನಿಗೆ ಕೊಟ್ಟಿದ್ದೇನೆ. ಪರಮಾತ್ಮನಿಗೆ ಕೊಟ್ಟಿದ ತಕ್ಷಣ ನನ್ನಲ್ಲಿ ಹಗುರತೆಯ ಅನುಭವವಾಗುತ್ತಿದೆ. ಪರಮಾತ್ಮನಿಗೆ ಕೊಟ್ಟಿದ ತಕ್ಷಣ ಪರಮಾತ್ಮ ಪ್ರತಿಯೊಂದು ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಪರಮಾತ್ಮನ ಜೊತೆ ಪ್ರತಿಯೊಂದು ಸಹ ನಾನು ಹೇಳಿಕೊಂಡಿದ್ದೇನೆ. ಪಾತ್ರವನ್ನು ಮಾಡಿ ಮಾಡಿಸುವಂಥವ್ರು ಮಾಡುವಂಥವರು ನನ್ನ ಪ್ರೀತಿಯ ತಂದೆಯೇ ಆಗಿದ್ದಾರೆ. ತಂದೆಗೆ ಪ್ರತಿ ಕರ್ಮಗಳ ಜವಾಬ್ದಾರಿಯನ್ನು ಸಹ ನಾನು ಆತ್ಮ ಒಪ್ಪಿಸಿ ಬಿಡುತ್ತಿದ್ದೇನೆ. ಮತ್ತು ತಂದೆಯ ಹತ್ತಿರ ಒಂದು ಅಗ್ರಿಮೆಂಟ್ ಮಾಡ್ಕೊತಾ ಇದ್ದೀನಿ. ನಾನು ಏನೇ ಒಂದು ಕೇಳಿದರೂ ಸಹ ಅದು ಅದರಲ್ಲಿ ನನ್ನ ಕಲ್ಯಾಣ ಮತ್ತು ಎಲ್ಲರ ಕಲ್ಯಾಣ ಅಡಗಿದ್ದರೆ, ಅಂದರೆ ಇಲ್ಲಿ ಆತ್ಮದ ಕಲ್ಯಾಣ ಇದ್ದರೆ ಮಾತ್ರ ಅದನ್ನು ನನಗೆ ನೀಡಲಿ. ಇಲ್ಲ ಅಂದರೆ ನಾನೆಷ್ಟೇ ಕಿರ್ಚಾಡಲಿ, ಎಷ್ಟೇ ಕೂಗಾಡಲಿ, ತಂದೆಯ ಹತ್ರ ಎಷ್ಟೇ ಬೇಡ್ಕೊಂಡ್ರೂ ಸಹ ಅದನ್ನು ಕೊಡದೇ ಇರಲಿ. ಎಲ್ಲಿ ಸರ್ವರ ಕಲ್ಯಾಣ ಅಡಗಿದೆ ಅದನ್ನು ಮಾತ್ರ ತಂದೆ ನನಗೆ ಕೊಡ್ತಾ ಹೋಗಲಿ. ಈ ರೀತಿ ದೃಢವಾಗಿ ಸಂಕಲ್ಪವನ್ನು ಮಾಡಿ ತಂದೆ ಹತ್ರ ಈ ರೀತಿ ಸಂಕಲ್ಪವನ್ನು ಜೋಡಣೆ ಮಾಡಿ ಪ್ರತಿ ಕರ್ಮಗಳ ಜವಾಬ್ದಾರಿಯನ್ನು ತಂದೆಗೆ ವಹಿಸುತ್ತಿದ್ದೇನೆ. ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ಸಹ ಅವರ ಅನುಭವವನ್ನು ಮಾಡುತ್ತಿದ್ದೇನೆ. ಅಚ್ಚ, ಓಂ ಶಾಂತಿ. ಪ್ರತಿ ಕರ್ಮಗಳನ್ನು ತಂದೆಗೆ ವಹಿಸಿದ್ದೀವಿ ಅಂದರೆ ನಾವು ಕರ್ಮ ಮಾಡೋದಿಲ್ಲ ಅಂತಲ್ಲ. ನಾವು ಯಾವ ಸ್ಮೃತಿಯಲ್ಲಿ ಮಾಡ್ತೀವಿ ಅಂದರೆ ತಂದೆನೇ ಮಾಡಿಸ್ತಾ ಇದ್ದಾರೆ, ತಂದೆನೇ ಕರೆಕ್ಟಾಗಿ ಯಥಾರ್ಥವಾಗಿ ಡೈರೆಕ್ಷನ್ ಕೊಟ್ಟು ಪ್ರತಿ ಕರ್ಮವನ್ನು ಮಾಡಿಸ್ತಾ ಇದ್ದಾರೆ. ಅವ್ರ ಹತ್ರ ಮಾತಾಡಿ ಶ್ರೀಮತವನ್ನು ತೆಗೆದುಕೊಂಡು ಪ್ರತಿಯೊಂದು ಸಹ ಅವರೇ ನನ್ನ ಕೈ ಹಿಡಿದು ಮಾಡ್ತಾ ಇದ್ದಾರೆ, ಅವರೇ ಮಾಡ್ತಾ ಇದ್ದಾರೆ ಅನ್ನುವಂತಹ ಸ್ಮೃತಿಯಲ್ಲಿ ಕರ್ಮವನ್ನು ಮಾಡುವಂಥದ್ದು. ಈಗ ತಂದೆನೇ ಮಾಡ್ತಾ ಇದ್ದಾರೆ ಅಂತ ನಾವು ಸುಮ್ಮನೆ ಕೂತ್ಕೊಳ್ಳುವಂಥದ್ದಲ್ಲ. ನಮಗೆ ನೀರು ಬೇಕಂದರೆ ನಾವೇ ಹೋಗಿ ತೆಗೆದುಕೊಳ್ಬೇಕಲ್ವ? ಆದರೆ ತೆಗೆದುಕೊಳ್ಬೇಕಾದ್ರೆ ನನ್ನ ತಂದೆ ಜೊತೆ ಇದ್ದಾರೆ, ಅವರ ಜೊತೆ ಇದ್ದೇನೆ ಅನ್ನುವಂಥ ಸ್ಮೃತಿಯಲ್ಲಿ ಪ್ರತಿಯೊಂದು ಸಹ ಮಾಡುವಂಥದ್ದು, ತಂದೆನೇ ಮಾಡ್ತಾ ಇದ್ದಾರೆ ಆ ನಿಶ್ಚಯದಲ್ಲಿ ಪ್ರತಿಯೊಂದು ಕರ್ಮವನ್ನು ಮಾಡಿದಾಗ ನಮಗೆ ಯಾವುದೇ ರೀತಿಯಾದಂಥ ಸುಸ್ತಾಗಲಿ ಅಥವಾ ಏನೇ ಒಂದು ಏರುಪೇರಾಗಲಿ ಮನಸ್ಥಿತಿಯಲ್ಲಿ ನಾವು ಬರೋದಿಲ್ಲ. ನಮ್ಮಲ್ಲಿ ಮನಸ್ಥಿತಿ ಅನ್ನೋದು ಸ್ಟೇಬಲ್ ಆಗೋಗುತ್ತೆ. ಆವಾಗ ಏನಾಗುತ್ತೆ, ನಿರಂತರ ಪರಮಾತ್ಮನ ಜೊತೆ ಕನೆಕ್ಟ್ ಆಗಿರ್ಬೇಕಾದ್ರೆ ನಾವು ಯೋಗ ಮಾಡೋದಕ್ಕೆ ಯಾವಾಗ ಸಪ್ರೇಟಾಗಿ ಕೂತ್ಕೊತೀವಿ, ಇಮಿಡಿಯೇಟ್ ಯೋಗ ಕನೆಕ್ಟ್ ಆಗ್ತಾ ಹೋಗುತ್ತೆ. ನಮಗೆ ಅದರ ಅನುಭವ ಡೇ ಬೈ ಡೇ ಆಗ್ತಾ ಹೋಗುತ್ತೆ. ಅದರಿಂದ ಯಾವ ಜ್ಞಾನವನ್ನು ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನು ಮೊದಲು ನಾವು ಮಕ್ಕಳು ತಿಳ್ಕೊಬೇಕು. ಅದಕ್ಕೆ ಇವತ್ತು ಹೇಳಿದಾರೇನು, ನಮ್ಮ ತಂದೆ ಹತ್ರ ಏನಾದರೂ ಒಂದು ಕ್ವಶನ್ ಕೇಳಿದ್ವಿ ಅಂದರೆ ಅದನ್ನು ಆನ್ಸರನ್ನು ನಾವು ತೆಗೆದುಕೊಳ್ಳುವಂಥ ಬುದ್ಧಿವಂತಿಕೆ ನಮ್ಮ ಮಕ್ಕಳಲ್ಲಿ ಇರಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇದೆಲ್ಲ ಯಾವಾಗ ಸಾಧ್ಯ ಅಂದರೆ ತಂದೆಗೆ ಎಷ್ಟು ಹತ್ರ ಆಗ್ತಾ ಹೋಗ್ತೀವಿ ಆವಾಗ ಪ್ರತಿಯೊಂದು ಸಹ ಅನುಭವ ಆಗ್ತಾ ಹೋಗುತ್ತೆ. ಮೇಯ್ನ್ ಥಿಂಗ್ ಏನು ಬೇಕು, ನಿಶ್ಚಯ ಬೇಕು, ನಿಸ್ವಾರ್ಥ ಪ್ರೀತಿ ಬೇಕು. ಸದಾ ಇದನ್ನೇ ಹೇಳೋದು, ಏನು ನಿಸ್ವಾರ್ಥ ಪ್ರೀತಿ ಇರಬೇಕು, ಅವರ ಹತ್ರ ನಿಶ್ಚಯ ಇರಬೇಕು, ಅವ್ರ ಮೇಲೆ ಅವರ ಹತ್ತಿರದಲ್ಲಿ ಇರಬೇಕು. ನಾವು ಇಡೀ ದಿವಸ ಬೇರೆ ಕಡೆ ನಮ್ಮ ಮೈಂಡನ್ನು ಡೈರೆಕ್ಟ್ ಏನೋ ಡೈವರ್ಟ್ ಮಾಡಿಬಿಟ್ಟು ಬಂದು ಯೋಗ ಕೂತ್ಕೊಂಡ್ಬಿಟ್ರೆ ಯೋಗನೇ ಅಟ್ಟೋದಿಲ್ಲ ಅಂದರೆ ಅದಾಗುತ್ತಾ? ಆ ರೀತಿ ಎಲ್ಲ ಆಗೋದಿಲ್ಲ. ನಮ್ಮ ಮೈಂಡ್ ನಿರಂತರವಾಗಿ ಯಾವುದ್ರ ಜೊತೆ ಕನೆಕ್ಟ್ ಆಗಿರುತ್ತೆ, ನಮ್ಮ ಮನಸ್ಸು ಯಾವುದ್ರ ಜೊತೆ ಕನೆಕ್ಟ್ ಆಗಿರುತ್ತೆ, ಅದೇ ಏನಾಗುತ್ತೆ, ನಾವು ಮಲಗಬೇಕಾದ್ರೂ ಸಹ ಸ್ವಪ್ನದ ರೀತಿಯಲ್ಲಿ ಬರುತ್ತೆ. ಅದರಿಂದ ಮನಸ್ಸು ಯಾವುದ್ರ ಕಡೆ ಕನೆಕ್ಷನ್ ಇಟ್ಕೊಬೇಕು ಬಿಡಬೇಕು ಅನ್ನೋದು ಫಸ್ಟು ನಾವು ತಿಳ್ಕೊಬೇಕು. ಅದರಿಂದ ನಿರಂತರ ಪರಮಾತ್ಮನ ಜೊತೆ ಕನೆಕ್ಟ್ ಆಗಿರ್ತಾ ಸದಾ ಉಲ್ಲಾಸ ಉಮಂಗದಿಂದ ನಾವು ನಮ್ಮ ಜೀವನವನ್ನು ನಡೆಸೋಣ. ಅಚ್ಚ, ಓಂ ಶಾಂತಿ.